ಸಂವಿಧಾನ ಶಿಲ್ಪಿ, ದೀನ ದಲಿತರ ಬಾಳಿನ ಸೂರ್ಯೋದಯ ಡಾಕ್ಟರ್ ಅಂಬೇಡ್ಕರ್ ಅವರು ನಮ್ಮೆಲ್ಲರಿಗೂ ಕೂಡ ಸ್ಫೂರ್ತಿ. ಆದರೆ ಈ ಸ್ಫೂರ್ತಿಯ ಹಿಂದಿನ ಶಕ್ತಿ ಯಾರಂದ್ರೆ ರಮಾಬಾಯಿ ಅಂಬೇಡ್ಕರ್ ಅವರು. ಹತ್ತನೇ ತರಗತಿ ಮುಗಿದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಒಂಬತ್ತು ವರ್ಷದ ರಮಾಬಾಯಿ ಅಂಬೇಡ್ಕರ್ ಅವರನ್ನ ಮದುವೆ ಮಾಡೋದಾಗಿ ನಿಶ್ಚಯಿಸ್ತಾರೆ. ಅಂದಿನ ಜಾತಿ ಪದ್ಧತಿ ಎಷ್ಟು ಅಸಹ್ಯವಾಗಿತ್ತು ಅಂದ್ರೆ ಅವರಿಗೆ ಮದುವೆ ಆಗಲು ಕೂಡ ಜಾಗ ಇರೋದಿಲ್ಲ. ಅದಕ್ಕಾಗಿ ಅವರು ಮೀನಿನ ಮಾರುಕಟ್ಟೆಯಲ್ಲಿ, ಅದು ರಾತ್ರಿಯ ಸಮಯದಲ್ಲಿ ಮದುವೆ ಆಗ್ತಾರೆ. ಮದುವೆ ಆದ ನಂತರ ರಮಾಬಾಯಿ ಅಂಬೇಡ್ಕರ್ ಅವರ ಜೀವನ ಸುಖವಾಗಿತ್ತೇನೋ? ನಿಜವಾಗಿಯೂ ಇಲ್ಲ. ಅಂಬೇಡ್ಕರ್ ಅವರು ಲಂಡನ್, ಅಮೆರಿಕ, ಇಂಗ್ಲೆಂಡ್ಗಳಿಗೆ ಉನ್ನತ ಶಿಕ್ಷಣಕ್ಕಾಗಿ ಹೋದಾಗ ಮನೆಯಲ್ಲಿ ಬಂದ ಎಲ್ಲ ಸವಾಲುಗಳನ್ನು ಎದುರಿಸಿ, ಎಲ್ಲ ಜವಾಬ್ದಾರಿಗಳನ್ನ ದಿಟ್ಟತನದಿಂದ ಎದುರಿಸಿ ಅಂಬೇಡ್ಕರ್ ಅವರ ಓದು ಸಂಪೂರ್ಣಗೊಳ್ಳೋದಕ್ಕಾಗಿ ಇವರು ಸಹಾಯವನ್ನು ಮಾಡ್ತಾರೆ. ಅಂಬೇಡ್ಕರ್ ಅವರು ವಿದೇಶದಲ್ಲಿದ್ದಾಗ ತಮ್ಮ ಮೂರ್ನಾಲ್ಕು ಮಕ್ಕಳು ತೀರಿಕೊಂಡರೂ ಕೂಡ ಧೃತಿಗೆಡದೆ ಅವರೆಲ್ಲರ ಅಂತ್ಯ ಸಂಸ್ಕಾರವನ್ನು ಮಾಡಿ ಅಂಬೇಡ್ಕರ್ ಅವರ ಪ್ರತಿಯೊಂದು ಹೆಜ್ಜೆಯಲ್ಲೂ ಕೂಡ ಜೊತೆಯಾಗಿ ನಿಂತವರು ರಮಾಬಾಯಿ ಅಂಬೇಡ್ಕರ್ ಅವರು. ರಮಾಬಾಯಿ ಅಂಬೇಡ್ಕರ್ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಿನ್ನ ಹೋರಾಟ, ಚಳುವಳಿ, ಆಂದೋಲನ, ಶಿಕ್ಷಣ ಇವೆಲ್ಲವೂ ಕೂಡ ಆಮೇಲೆ ಇರಲಿ, ಮೊದಲು ನಮ್ಮ ಮನೆಯನ್ನ ಚೆನ್ನಾಗಿ ನೋಡ್ಕೊಂಡು ಮನೆಯ ಜವಾಬ್ದಾರಿಯನ್ನು ನಿರ್ವಹಿಸು ಎಂದು ಒತ್ತಡವನ್ನು ಹಾಕಿದ್ರೆ ಇವತ್ತಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂತಹ ರತ್ನವನ್ನ ಭಾರತ ಕಳೆದುಕೊಳ್ತಾ ಇತ್ತು. ಆದ್ರೆ ಅವರು ಹಾಗೆ ಮಾಡದೆ ನಮ್ಮಂತೆ ಹಲವಾರು ಜನ ಈ ಭಾರತದಲ್ಲಿ ಕಷ್ಟವನ್ನು ಪಡ್ತಿದ್ದಾರೆ, ಅವರೆಲ್ಲರ ಬಾಳಿಗೆ ಆಶಾಕಿರಣವಾಗಿ ಹೋಗಲು ನೀನು ತಯಾರಾಗು ಎಂದು ಹುರಿದುಂಬಿಸೋದಕ್ಕಾಗಿ ಇವತ್ತಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಹ ರತ್ನ ನಮಗೆ ಸಿಕ್ತು.